ಸೋಗಿನಲ್ಲಿ ಚಿನ್ನಾಭರಣದ ವ್ಯಾಪಾರಿಯಿಂದ ಸುಲಿಗೆ ನಡೆಸಿದ ಖದೀಮರ ಹೆಡೆಮುರಿ ಕಟ್ಟುವಲ್ಲಿ ಬೀದರ್ ಪೊಲೀಸರು ಯಶಸ್ವಿಯಾಗಿದ್ದಾರೆ ಬೀದರ್ ಪೊಲೀಸರು ಹೈದರಾಬಾದ್ನಿಂದ ಮುಂಬೈಗೆ ಚಿನ್ನಾಭರಣದ ವ್ಯಾಪಾರಿ ಯುವಕನಿಗೆ ಚಿನ್ನಾಭರಣ ತರಲು ಕಳಿಸಿರ್ತಾರೆ ಈ ಬಗ್ಗೆ ಖಚಿತ ಮಾಹಿತಿ ಹೊಂದಿದ ಖದೀಮರು ಪೊಲೀಸ್ ಯೂನಿಫಾರ್ಮ್ ನಲ್ಲಿ ಬಂದು ದಾಖಲೆ ಇಲ್ಲದೆ ಇಷ್ಟೊಂದು ಹಣ ಎಲ್ಲಿಗೆ ತೆಗೆದುಕೊಂಡು ಹೋಗ್ತಿದ್ಯಾ ಅಂತ ಯುವಕನಿಗೆ ಬೆದರಿಸಿ ಹಣ ದೋಚಿರುವಂತಹ ಪ್ರಕರಣವನ್ನು ಕೇವಲ ಎಪ್ಪತ್ತೆರಡು ಗಂಟೆಯಲ್ಲಿ ಪೊಲೀಸರು ಪತ್ತೆ ಹಚ್ಚಿ ಮೂರು ಆರೋಪಿಗಳನ್ನು ಬಂಧಿಸಿದ್ದಾರೆ ಈ ಬಗ್ಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಮಾಹಿತಿಯನ್ನು ಕೊಟ್ಟಿದ್ದು ಸುದ್ದಿಗೋಷ್ಠಿಯಲ್ಲಿ ಈ ವಿಚಾರದ ಕುರಿತು ಸಂಪೂರ್ಣ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ಮಲ್ಲಿಕಾರ್ಜುನ ಸಂಗೊಳಗಿ ಎನ್ ಕೆ ಎಸ್ ಟಿವಿ ಫೋರ್ ಕಲಬುರಗಿ ಇದು ವಿದೇಶಿ ಕರೆನ್ಸಿ ಇರೋದ್ರಿಂದ ಈ ಒಂದು ಪ್ರಕರಣದಲ್ಲಿ ನಾವು ಏನಂದರೆ ಇವನ್ ಐ ಟಿ ಅಧಿಕಾರಿಗಳಿಗೂ ಕೂಡ ಈ ಮಾಹಿತಿಯನ್ನು ನೀಡ್ತೇವೆ ಮತ್ತು ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಏನಿದೆ ಅವರಿಗೂ ಕೂಡ ಏನಂದರೆ ಈ ಮಾಹಿತಿಯನ್ನು ನೀಡ್ತೇವೆ ಯಾಕಂದರೆ ಮುಂಚೆ ಕಂಪ್ಲೇಂಟ್ ಕೂಡ ಏನಂತಾರೆ ಇದ್ರ ಬಗ್ಗೆ ಹೆಚ್ಚಿನ ವಿವರ ಹೇಳಿರಲಿಲ್ಲ ಆಮೇಲೆ ಏನಂದರೆ ಯಾವುದು ಅದರಲ್ಲಿ ಫಾರಿನ್ ಕರೆನ್ಸಿ ಇತ್ತು ಅನ್ನುವಂಥದ್ದು ಕೂಡ ಅವರೇನೆಂದರೆ ಹೇಳಿರ್ತಾರೆ ಸೊ ಇದು ಇಷ್ಟು ದೊಡ್ಡ ಮೌಲ್ಯದ ಹಣವನ್ನು ಅವರು ಕೂಡ ಏನಂದರೆ ಕಳಿಸ್ತಾ ಇದ್ದಿದ್ದು ಅದಕ್ಕೆ ಸಂಬಂಧಪಟ್ಟ ದಾಖಲಾತಿಗಳ ಬಗ್ಗೆ ಅವರು ಮಾಹಿತಿಯನ್ನು ಏನಂದರೆ ಸಂಬಂಧಪಟ್ಟ ಇಲಾಖೆಗೆ ನೀಡಬೇಕಾಗ್ತದೆ ಜೊತೆಗೆ ಇದರಲ್ಲಿ ಮುಖ್ಯವಾಗಿ ಏನು ಅವರು ಪೊಲೀಸ್ ಯೂನಿಫಾರ್ಮನ್ನ ಬಳಸಿ ಇದು ಮಾಡಿದರು ಇವರು ಏನಂದರೆ ಈ ಹಿಂದೆ ಯಾವುದೇ ಅಪರಾಧಿಕ ಹಿನ್ನೆಲೆ ಇರೋದಿಲ್ಲ ಬಟ್ ಏನು ಈ ಒಂದು ವ್ಯಕ್ತಿ ಈ ಥರ ಕಳಿಸ್ತಾರೆ ಅನ್ನುವಂಥದ್ದು ಮಾಹಿತಿ ಇದ್ದಿದ್ದರಿಂದ ಅದನ್ನು ಏನಂದರೆ ವಶಪಡಿಸಿ ಅದನ್ನು ಏನಂದರೆ ಕದಿಬೇಕು ಅದರಿಂದ ಸುಲಿಗೆ ಮಾಡಬೇಕು ಈಸಿಯಾಗಿ ಮಾಡ್ಬೋದು ಅಂಥೇಳಿ ಈ ಥರ ಮಾಡಿದ್ದಾರೆ ಮತ್ತು ಅವರಿಂದ ನಾವು ಈಗಾಗಲೇ ಒಂದು ಇಬ್ಬರು ಎರಡು ಜೊತೆ ಯೂನಿಫಾರ್ಮು ಮೊಬೈಲ್ ಫೋನ್ಗಳು ಮತ್ತು ಈ ಬ್ಯಾಟನ್ಗಳು ವಾಕಿ ಟಾಕಿ ವಾಕಿ ಟಾಕಿ ಕೂಡ ಏನಂದರೆ ಈಗ ಮಾರ್ಕೆಟ್ನಲ್ಲಿ ಏನು ಸಾಮಾನ್ಯವಾಗಿ ಲೋಕಲ್ ಕನೆಕ್ಷನ್ ಇದು ಕಮ್ಯುನಿಕೇಷನ್ ಬಳಸ್ತಾ ಇರ್ತಾರೆ ಸೆಕ್ಯುರಿಟಿಯವರು ಅಂಥ ವಾಕಿಟಾಕಿಗಳನ್ನು ಇವರೇನೆಂದರೆ ಪೊಲೀಸರು ಅನ್ನುವಂಥದ್ದನ್ನು ತೋರಿಸ್ಕೊಳ್ಳಿಕ್ಕೆ ಬಳಸಿದ್ದಾರೆ ಮತ್ತು ಇದನ್ನು ಏನಂದರೆ ವಶಪಡಿಸ್ಕೊಳ್ಳಾಗಿದೆ ಮತ್ತು ಈ ಹೈದರಾಬಾದ್ನಲ್ಲಿ ಈ ಬಗ್ಗೆ ಕೂಡ ನಾವು ತನಿಖೆ ಮಾಡ್ತಾ ಇದ್ದೀವಿ ಇದರಲ್ಲಿ ಒಬ್ಬ ಆರೋಪಿಯ ಏನಂತಂದರೆ ಪತ್ನಿ ಏನಿದೆ ಪೊಲೀಸ್ ಇಲಾಖೆಯಲ್ಲಿ ಇತ್ತೀಚೆಗೆ ಏನಂದರೆ ಸೆಲೆಕ್ಷನ್ ಆಗಿ ತರಬೇತಿಯಲ್ಲಿ ಇದ್ದಾರೆ ಒಬ್ಬರು ಹೇಳಿ ತಿಳಿದು ಬಂದಿದೆ ಹೀಗಾಗಿ ಈ ವ್ಯಕ್ತಿಗೆ ಪೊಲೀಸ್ ಯೂನಿಫಾರ್ಮ್ ಬಗ್ಗೆ ಮಾಹಿತಿ ಎಲ್ಲಿ ಸಿಗ್ತದೆ ಏನು ಸ್ಟಿಚ್ ಮಾಡ್ಬೋದು ಅನ್ನೋ ಈ ವ್ಯಕ್ತಿ ತಿಳ್ಕೊಂಡು ಮಾಡಿದ್ದಾರೆ ಅಂತ ಹೈದರಾಬಾದ್ ಹೈದರಾಬಾದ್